ಮಾಜಿ ವಿಧಾನಸಭಾ ಅಧ್ಯಕ್ಷರು, ಮಾಜಿ ಮಂತ್ರಿಗಳು ಹಾಗೂ ಮಾಜಿ ಶಾಸಕರಾದ ಶ್ರೀ ಕಾಗೋಡು ತಿಮ್ಮಪ್ಪನವರಿಗೆ ಗೌರವ ಡಾಕ್ಟರೇಟ್ ನೀಡಿರುವುದು ಸ್ವಾಗತಾರ್ಹ. ಸಮಾಜವಾದಿ ಸಿದ್ಧಾಂತದ ಹಿರಿಯ ನಾಯಕರು, ಕರ್ನಾಟಕ ಸರ್ಕಾರದ ಮಾಜಿ ಸಭಾಪತಿಗಳು, ಮಾಜಿ ಸಚಿವರಾದ ಕಾಗೋಡು ತಿಮ್ಮಪ್ಪನವರಿಗೆ ಒಂದೇ ದಿನದಲ್ಲಿ ಎರಡು ವಿಶ್ವವಿದ್ಯಾನಿಲಯಗಳಿಂದ ಗೌರವ ಡಾಕ್ಟರೇಟ್ ನೀಡುತ್ತಿರುವುದು ಸ್ವಾಗತಾರ್ಹ ಎಂದು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ರತ್ನಾಕರ ವನಗೋಡು ತಿಳಿಸಿದರು. ಕೆಳದಿ ಶಿವಪ್ಪ ನಾಯಕ ಕೃಷಿ ಮತ್ತು ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯ, ಶಿವಮೊಗ್ಗ ಇರುವಕ್ಕಿ ಹಾಗೂ ಕುವೆಂಪು ವಿಶ್ವವಿದ್ಯಾಲಯ ಜ್ಞಾನ ಸಹ್ಯಾದ್ರಿ ಶಂಕರಘಟ್ಟ ವಿಶ್ವವಿದ್ಯಾಲಯಗಳಿಂದ ಕಾಗೋಡು ತಿಮ್ಮಪ್ಪನವರಿಗೆ ಗೌರವ ಡಾಕ್ಟರೇಟ್ ನೀಡುತ್ತಿರುವ ಬಗ್ಗೆ ಮಾತನಾಡಿದ ಜಿಲ್ಲಾ ಪಂಚಾಯತ್ ಸದಸ್ಯ ರತ್ನಾಕರ ವನಗೋಡು.
ಇವತ್ತಿನ ಪತ್ರಿಕಾ ಹೇಳಿಕೆ ಏನಂದರೆ, ಮೊನ್ನೆ ನಮ್ಮ ಶಿವಪ್ಪ ನಾಯಕ ತೋಟಗಾರಿಕೆ ಮತ್ತು ಕೃಷಿ ವಿಶ್ವವಿದ್ಯಾಲಯ ಇರುವಕ್ಕಿಯವರು ನಮ್ಮ ನಾಡು ಕಂಡ ಅಪರೂಪದ ರಾಜಕಾರಣಿ, ಅದರಲ್ಲೂ ನಮ್ಮ ಕ್ಷೇತ್ರದ ಮಾಜಿ ಸಚಿವರು, ಮಾಜಿ ಸ್ಪೀಕರು, ಶಾಸಕರು ಆದಂಥ ಕಾಗೋಡು ತಿಮ್ಮಪ್ಪನವರಿಗೆ, ಹಿರಿಯರಾದಂಥ ಕಾಗೋಡು ತಿಮ್ಮಪ್ಪನವರಿಗೆ ಡಾಕ್ಟರೇಟನ್ನು ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಇನ್ನೊಂದೇನೆಂದರೆ, ಮತ್ತೆ ನಿನ್ನೆ ಕುವೆಂಪು ಯೂನಿವರ್ಸಿಟಿಯವರು ಸಹ ಅವರಿಗೆ ನಿನ್ನೆ ಡಾಕ್ಟರೇಟು ಘೋಷಣೆ ಮಾಡಿದ್ದಾರೆ. ನಾನು ಅವರಿಗೆ ಈ ಕಾಗೋಡು ತಿಮ್ಮಪ್ಪನವ್ರನ್ನ ಆಯ್ಕೆ ಮಾಡಿದ್ದಕ್ಕಾಗಿ ಸಾರ್ವಜನಿಕ ಈ ರಾಜ್ಯದ ಜನತೆಯ ಪರವಾಗಿ ನಾನು ಅವರಿಗೆ ಎರಡೂ, ಒಂದು ಕುವೆಂಪು ಯೂನಿವರ್ಸಿಟಿ ಮತ್ತು ತೋಟಗಾರಿಕೆ ಮತ್ತು ಕೃಷಿ ವಿಶ್ವವಿದ್ಯಾಲಯ ಶಿವಪ್ಪ ನಾಯಕ ಇರುವಕ್ಕಿ ಇವರಿಗೂ ಸಹ ನಾನು ರಾಜ್ಯದ ಜನರ ಪರವಾಗಿ ನಾನು ಅವರಿಗೆ ಅಭಿನಂದಿಸ್ತೇನೆ. ಯಾಕಂದರೆ ಒಂದು ಡಾಕ್ಟರೇಟ್ ಕೊಡಬೇಕಾದ್ರೆ ಅದಕ್ಕೆ ಆದಂಥ ಒಂದು ಮಹತ್ವ ಇದೆ. ಆ ಮಹತ್ವ ಇರೋದಕ್ಕೋಸ್ಕರ ಈ ರೀತಿಯ ಜನರನ್ನ ಅವರು ಆಯ್ಕೆ ಮಾಡಿದ್ದಕ್ಕಾಗಿ ಆ ಡಾಕ್ಟರೇಟ್ ಅನ್ನೋದಕ್ಕೆ ಒಂದು ಗೌರವ ಬಂತು. ಹಿಂದೂ ಸಹ ಈಗ ಎರಡು ಹೋದ ವರ್ಷನೇನೋ ಯಡಿಯೂರಪ್ಪನವ್ರಿಗೆ ಕೊಟ್ಟಿದ್ದರು. ಒಳ್ಳೆ ಯೂನಿವರ್ಸಿಟಿಯವರು ಈ ರೀತಿಯ ಒಬ್ಬ ಹೋರಾಟಗಾರರಿಗೆ, ಸಮಾಜ ಸಿದ್ಧಾಂತದವರಿಗೆ, ಸಾರ್ವಜನಿಕರ ಪರವಾಗಿರೋ ಅಂಥವರಿಗೆ, ಬಡವ್ರ ಪರವಾಗಿರೋ ಅಂಥವರಿಗೆ, ರೈತರ ಪರವಾಗಿರೋ ಅಂಥವರಿಗೆ ರೀತಿಯ ಹುಡುಕಿ ಕೊಡೋದ್ರಿಂದ ಆ ಡಾಕ್ಟ್ರೇಟ್ ಅನ್ನೋದಕ್ಕೆ ಒಂದು ಆ ಗೌರವ ಹೆಚ್ಚಾಯ್ತು ಅದಕ್ಕೆ. ಈಗ ಕಾಗೋಡು ತಿಮ್ಮಪ್ಪನವರು ಯಾವುದೇ ರೀತಿಯಲ್ಲಿ ರಾಜಕಾರಣದಲ್ಲಿದ್ದರೂ ಪಕ್ಷ ಭೇದ ಮರೆತು ಅವರು ಒಂದು ಪಕ್ಷದಲ್ಲಿ ಅಧಿಕಾರಕ್ಕೆ ಬಂದಿರ್ಬೋದು, ಆದರೆ ಅಧಿಕಾರಕ್ಕೆ ಬಂದ ನಂತರ ಯಾವ ವ್ಯಕ್ತಿನಾಗಲಿ ಯಾರನ್ನೇ ಆಗಲಿ ಒಂದು ಪಕ್ಷ ಅಂತೇಳಿ ನೋಡಿದಾರಲ್ಲ. ರೈತರ ಪರವಾಗಿ ಹೋರಾಟ ಮಾಡಿದಂಥವ್ರು ಮತ್ತು ಬಡವ್ರ ಪರವಾಗಿ ಹೋರಾಟ ಮಾಡಿದಂಥವ್ರು ಅಂಥವ್ರಿಗೆ ಇವತ್ತು ರಾಜ್ಯ ಡಾಕ್ಟರೇಟ್ ಕೊಡೋದ್ರಿಂದ ಒಂದು ಅರ್ಹತೆಯೂ ಇದೆ ಅವರಿಗೆ, ಆ ಡಾಕ್ಟ್ರೇಟ್ ಪಡೆಯೋ ಅರ್ಹತೆಯೂ ಇದೆ. ಹಿಂದೆ ಈಗ ಹೋದ ಬಾರಿ ಈ ರಾಜ್ಯ ಸರ್ಕಾರ ದೇವರಾಜ ಅರಸ ಪ್ರಶಸ್ತಿನೂ ಸಹ ಕೊಟ್ಟಿದೆ. ಹೀಗಾಗಿ ಇಂಥ ನಾಯಕರುಗಳಿಂದ ಆಯ್ಕೆ ಮಾಡಿ ಈ ರೀತಿಯ ಡಾಕ್ಟ್ರೇಟ್ಗಳು, ದೇವರಾಜ ಅರಸು ಪ್ರಶಸ್ತಿಗಳನ್ನು ನೀಡೋದ್ರಿಂದ ಆ ಪ್ರಶಸ್ತಿಗಳಿಗೆ ಮೌಲ್ಯ ಹೆಚ್ಚಾಯಿತು. ನಾವು ಅವರಿಗೆ ಈ ಮೂಲಕ ವಿಶ್ವವಿದ್ಯಾಲಯದವರಿಗೆ ಅಭಿನಂದನೆ ಜೊತೆಗೆ ಕಾಗೋಡು ತಿಮ್ಮಪ್ಪನವರಿಗೂ ಸಹ ನಾವು ಅಭಿನಂದಿಸ್ತೀವಿ. ನಮ್ಮೆಲ್ಲರಿಗೂ ಒಂದು ಆಸೆ ಇತ್ತು, ಈ ಯೂನಿವರ್ಸಿಟಿಗೆ ಅವರ ಹೆಸರು ಇಡಬೇಕು ಅನ್ನೋದು. ಅದರ ಕಾರಣಾಂತರಗಳಿಂದ ಅದು ಆಗಿಲ್ಲ. ಈಗಲಾರು ಆ ವಿಶ್ವವಿದ್ಯಾಲಯದಲ್ಲಿ ಅವ್ರ ಶ್ರಮ ಭಾಳ ಇತ್ತು ಕಾಗೋಡು ತಿಮ್ಮಪ್ಪನವ್ರದ್ದು, ಮತ್ತು ಯಡಿಯೂರಪ್ಪನವ್ರದ್ದು ಶ್ರಮನೂ ಇತ್ತು. ಅದನ್ನು ಅಧಿಕಾರದಲ್ಲಿದ್ದಾಗ ಅದನ್ನು ಜಮೀನನ್ನು ಸರ್ವೆ ಮಾಡಿಸಿ 1277 ಎಕರೆ ಮಾಡಿದರು. ತದನಂತರ 2013ರಲ್ಲಿ ಕಾಗೋಡು ತಿಮ್ಮಪ್ಪನವ್ರು ಗೆದ್ದ ಮೇಲೆ ಅದು ಅಲ್ಲಿ ರೈತರ ಜಮೀನೆಲ್ಲ ಸೇರಿತ್ತು ಅಂತೇಳಿ ಅದನ್ನೆಲ್ಲ ಹೊರತುಪಡಿಸಿ 777 ಎಕರೆ ಸರ್ವೆ ಮಾಡಿಸಿ, ನಾನು ಇದ್ದೆ ಅವಾಗ ಜಿಲ್ಲಾ ಪಂಚಾಯತಿ ಮೆಂಬರಾಗಿ. ಅಂಥ ಸಂದರ್ಭದಲ್ಲಿ ಅದ ನಂತರ ಅದನ್ನು ಕಾಮಗಾರಿ ಪ್ರಾರಂಭ ಮಾಡೋದು, ಯೂನಿವರ್ಸಿಟಿ ಓಪನ್ ಮಾಡೋದು, ಅವರ ಶ್ರಮನೂ ಸಾಕಷ್ಟು ಇದೆ. ಹಾಗಾಗಿ ಯಡಿಯೂರಪ್ಪನವರ ಇದರಲ್ಲಿ ಶ್ರಮನೂ ಸಹ ಇದೆ. ಹಾಗಾಗಿ ಇವರೆರಡೂ ಜನರಿಗೆ ಈ ವಿಶ್ವವಿದ್ಯಾಲಯದ ಡಾಕ್ಟರೇಟ್ ಕೊಟ್ಟಿರೋದು ಭಾಳ ಈ ಜಿಲ್ಲೆಯ ಜನತೆಗೆ, ರಾಜ್ಯದ ಜನತೆಗೆ ಭಾಳ ಸಂತೋಷ ಆಗಿದೆ. ಆ ದೃಷ್ಟಿಯಿಂದ ಅವರಿಗೆ ಅಭಿನಂದಿಸ್ತಾ, ತಿಮ್ಮಪ್ಪನವರಿಗೆ ಸಹ ಇನ್ನೂ ಮುಂದಿನ ದಿನಗಳಲ್ಲಿ ಅವರಿಗೆ ದೇವರು ಆರೋಗ್ಯ ಆಯುಷ್ಯವನ್ನು ಕೊಡಲಿ ಅಂತ ಹೇಳ್ತಾ, ನಮ್ಮ ಈ ಕಾಗೋಡು ತಿಮ್ಮಪ್ಪನವರಿಗೆ ಈ ಜನರ ಭಾಳ ಬೇಡಿಕೆ ಇತ್ತು, ಅದು ಈ ಭಾಗದ ಬೇಡಿಕೆ ಇತ್ತು, ಅವರಿಗೆ ಸಿಗಬೇಕು ಅನ್ನೋದು. ಅವರಿಗೆ ತಕ್ಕಂತೆ ಆ ಡಾಕ್ಟ್ರೇಟ್ಗಳು ಸಿಕ್ಕಿದ್ದಾವೆ. ಈಗ 22ಕ್ಕೇನು ಅವರಿಗೆ ಇಲ್ಲಿ ಡಾಕ್ಟ್ರೇಟು ಏನು ನೀಡೋಕ್ಕೆ ಒಂದು ಕಾರ್ಯಕ್ರಮ ಇದೆ, ಅದಕ್ಕೆ ಪಕ್ಷಾತೀತವಾಗಿ ಎಲ್ಲರೂ ಪಾಲ್ಗೊಳ್ಬೇಕು. ಅದಕ್ಕೆ ಅವರ ಈ ಡಾಕ್ಟ್ರೇಟ್ ಕೊಟ್ಟಿರೋಕ್ಕೆ ಅವರಿಗೂ ಸಹ ಎಲ್ಲೋ ಒಂದು ಕಡೆ ಭಾಳ ತೃಪ್ತಿ ಆಗಬೇಕು. ಆ ನಿಟ್ಟಿನಲ್ಲಿ ಎಲ್ಲರೂ ಸಹಕರಿಸಿ ವಿಶ್ವವಿದ್ಯಾಲಯದ ಜೊತೆ ಸಾರ್ವಜನಿಕರು ಎಲ್ಲ ಪಕ್ಷಾತೀತವಾಗಿ ಅಂತ ಹೇಳ್ತಾ, ನಾವು ಮುಂದಿನ ದಿನಗಳಲ್ಲಿ 22ನೇ ತಾರೀಕು ಯಾವ ರೀತಿಯ ಅವರಿಗೆ ಬರಮಾಡಿಕೊಳ್ಬೇಕು ಅಂತ ನಮ್ಮ ಪಂಚಾಯತಿ ಅಧ್ಯಕ್ಷರಿದ್ದಾರೆ ಈಗ ಇಲ್ಲಿ. ಪಂಚಾಯತಿ ಅಧ್ಯಕ್ಷರು, ನಾವು ಅನಂತಪುರ ಪಂಚಾಯತಿ ಅಧ್ಯಕ್ಷರು ಸದಸ್ಯರುಗಳೆಲ್ಲ ಸೇರಿ, ಮತ್ತು ಯಡಳ್ಳಿ ಪಂಚಾಯತಿ ಅಧ್ಯಕ್ಷರು ಸದಸ್ಯರುಗಳೆಲ್ಲ ಸೇರಿ ಇಲ್ಲಿ ಕಾರ್ಯಕ್ರಮ ಮಾಡಬೇಕು ಅಥವಾ ಅಲ್ಲಿಗೆ ಹೋಗಿ ಅಟೆಂಡ್ ಆಗಿ ನಾವೆಲ್ಲರೂ ಸೇರಿ ಪಾಲ್ಗೊಳ್ಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿ ನಾವು ನಿರ್ಧಾರ ಮಾಡ್ತೀವಿ.
ಮತ್ತು ಮುಂದುವರೆದ ಭಾಗ ಅಂದರೆ ಈ ಕಾಗೋಡು ತಿಮ್ಮಪ್ಪನವರು ಹೋರಾಟ ಮಾಡ್ಕೊಂಬಂದಂಥವ್ರು, ಭೂಮಿಗೋಸ್ಕರನೇ ಹೋರಾಟ ಮಾಡ್ಕೊಂಡು ನ್ಯಾಯ ಕೊಡಿಸಿದಂಥವ್ರು. ಜೊತೆಗೆ ಅಭಿವೃದ್ಧಿನೂ ಸಹ ಒಬ್ಬ ಅಧಿಕಾರದಲ್ಲಿ ಇದ್ದರೆ ಎಷ್ಟು ಕೆಲಸ ಮಾಡ್ಬೋದು ಅಂತೇಳಿ ಸಾಗರ ಮತ್ತು ಶಿವಮೊಗ್ಗ ಜಿಲ್ಲೆಯನ್ನೇ ಅಭಿವೃದ್ಧಿ ಮಾಡಿ ತೋರಿಸಿದಂಥ. ಈಗ ನಮ್ಮ ಸಾಗರದಲ್ಲಿ ನೋಡಿರಿ, ಇವತ್ತು ಅವರ ಮುಂದಾಲೋಚನೆ ಹೇಗಿತ್ತು ಅಂದರೆ AC office, court, taluk office, EO office ಇವೆಲ್ಲ ಒಂದೇ ಕಡೆ ಇದ್ದಾವೆ. ಈ ರೀತಿಯ ವ್ಯವಸ್ಥೆಗಳು ಇಡೀ 224 ಕ್ಷೇತ್ರದಲ್ಲಿ ಎಲ್ಲೂ ಇಲ್ಲ, ಸಾಗರದಲ್ಲಿ ಇದೆ. ಈಗ ಹಾಸ್ಟೆಲ್ಗಳಿರ್ಬೋದು, ಆಸ್ಪತ್ರೆಗಳಿರ್ಬೋದು. ಹೀಗೆ ಆನಂದಪುರದಲ್ಲಿ ಈ ಸಾಗರ ವಿಧಾನಸಭಾ ಕ್ಷೇತ್ರದಲ್ಲಿ ಅವರು ಆರೋಗ್ಯ ಸಚಿವರಾದಾಗ ಪಂಚಾಯತಿ, ಎರಡೆರಡು ಪಂಚಾಯತಿ ಒಂದೊಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಮಾಡಿರೋದು ಅವರು ಕಾಲದಲ್ಲಿ. ಅದು ಈ ರಾಜ್ಯಕ್ಕೆ ಅವರು ಅನ್ವಯ ಮಾಡಿದರು. ಆ ರೀತಿಯ ಮುಂದಾಲೋಚನೆಗಳು ಇದ್ದವು. ಅವರಿಗೆ ಯಾವುದೇ ನಮ್ಮ ಪಕ್ಷದವರು ಇದ್ದಾರೆ ಅಥವಾ ನಮ್ಮ ಪಕ್ಷಕ್ಕೆ ಅನುಕೂಲ ಆಗುತ್ತೆ ಅಂತ ಆ ರೀತಿಯಲ್ಲಿ ನೋಡಿಲ್ಲ. ಹಾಗಾಗಿ ಅವರು ಈ ರೀತಿಯ ಮನೋಭಾವಗಳು ಹೋರಾಟ ಇರೋದ್ರಿಂದಲೇ ಅನೇಕ ಬಾರಿ ರಾಜಕಾರಣದಲ್ಲೂ ಸಹ ಅವರು ಸೋಲ್ಬೇಕಾಯ್ತು. ಸೋಲು ಗೆಲುವು ಎರಡೂ ಕಂಡರು. ಆದರೂ ಸಹ ಸೋಲುಗಳನ್ನು ಕಂಡರೂ ಸಹ ಅವ್ರು ಯಾವತ್ತೂ ನನ್ನ ಮತದಾರರು ಸೋಲಿಸಿದರು, ನಾನಿನ್ನು ಈ ಕ್ಷೇತ್ರದ ಬಗ್ಗೆ ಗಮನ ಹರಿಸೋದು ಬೇಡ ಅಂತ ಯಾವತ್ತೂ ಒಂದು ದಿವಸನೂ ಮಾಡಿಲ್ಲ. ಸೋತು ಮಾರನೇ ದಿವಸನೇ ಅವ್ರು ಮತ್ತೆ ಕ್ಷೇತ್ರದ ಬಗ್ಗೆ ಗಮನ ಹರಿಸಿದರು. ಹಾಗಾಗಿ ಜನ ಅವ್ರನ್ನ ಯಾವತ್ತೂ ಇವತ್ತು ಈ ರಾಜ್ಯದ ಜನರ ಮನಸ್ಸಿನಲ್ಲಿ ಇವತ್ತು ಕಾಗೋಡು ತಿಮ್ಮಪ್ಪನವರು ಇದ್ದಾರೆ, ಈ ಜಿಲ್ಲೆಯ ಜನರ ಹತ್ರ ಮತ್ತು ರಾಜ್ಯದ ಜನರ ಹತ್ರ. ಅವರು ತಂದಂಥ ಕಾನೂನುಗಳು ಅನೇಕ ಬಡವರಿಗೆ ಮತ್ತು ರೈತರ ಪರವಾದಂಥ ಯೋಜನೆಗಳು ಸಾಕಷ್ಟು ಜಾರಿ ಮಾಡಿದರು. ಈ ಮೊನ್ನೆ 2016-17ರಲ್ಲಿ ಕಂದಾಯ ಸಚಿವರಾದ ಮೇಲೂ ಸಾಕಷ್ಟು ಬದಲಾವಣೆಯನ್ನು ತಂದರು. ಹಾಗಾಗಿ ಈ ರೀತಿಯ ಅವರ ಆಲೋಚನೆಗಳು ಮಾಡಿ ಈ ಸಾರ್ವಜನಿಕರಿಗೆ, ಈ ರಾಜ್ಯಕ್ಕೆ, ಬಡವರಿಗೆ, ರೈತರಿಗೆ ಕೊಟ್ಟಂಥ ಕೊಡುಗೆಗಳಿದಾವೆ, ಅನೇಕ ಇದ್ದಾವೆ. ಆ ದೃಷ್ಟಿಯಿಂದ ಈ ರೀತಿ ಇಂಥ ನಾಯಕರುಗಳನ್ನು ಆಯ್ಕೆ ಮಾಡಿ ಡಾಕ್ಟರೇಟ್ಗಳು ಇರ್ಬೋದು, ದೇವರಾಜ ಅರಸು ಪ್ರಶಸ್ತಿ ಕೊಟ್ಟಿರೋದಿರ್ಬೋದು, ಅಥವಾ ಇನ್ನು ಮುಂದಿನ ದಿನಗಳಲ್ಲಿ ಕಾಯಕ ಪ್ರಶಸ್ತಿ ಅಥವಾ ಕರ್ನಾಟಕ ರತ್ನ ಪ್ರಶಸ್ತಿ ಅಥವಾ ಇನ್ನೂ ಅನೇಕ ರಾಷ್ಟ್ರ ಮಟ್ಟದಲ್ಲಿ ಎಲ್ಲಾದರೂ ಪ್ರಶಸ್ತಿಗಳಿದ್ದರೂ ಸಹ ಈ ರೀತಿಯ ನಾಯಕರುಗಳನ್ನು ಆಯ್ಕೆ ಮಾಡಿ ಕೊಡೋದ್ರಿಂದ ಅದ್ರ ಮೌಲ್ಯಗಳು ಹೆಚ್ಚಾಗ್ತವೆ ಅಂತೇಳಿ ನಾನು ಈ ಮೂಲಕ ತಿಳಿಸ್ತೀನಿ. ನಾವು ಸಹ ಅವ್ರಿಗೆ ಕೊಟ್ಟಿರೋದ್ರಿಂದ ನಾನು ಮುಂಚೆ ಸುಮಾರು ಅವ್ರ ಜೊತೆಗೆ 10, 12, 15 ವರ್ಷ ನಾನು ಅವ್ರ ಜೊತೆಗೆ ಇದ್ದಂಥವ್ನು. ಅವರ ಈ ಸಾರ್ವಜನಿಕರ ಕಾಳಜಿ, ರೈತರ ಬಗ್ಗೆ ಕಾಳಜಿ, ಬಡವ್ರ ಬಗ್ಗೆ ಕಾಳಜಿ ಬಗ್ಗೆ ನಮ್ಗೆ ಭಾಳ ಹತ್ತಿರದಿಂದ ನೋಡಿದಂಥವ್ರು. ಹಾಗಾಗಿ ನಾನು ಇವತ್ತು ಪಕ್ಷ ಬದಲಾವಣೆ ಮಾಡಿದ್ರು ಸಹ ಅವ್ರ ಬಗ್ಗೆ ಅಪಾರವಾದ ಗೌರವ ಇದೆ. ಅವರು ಸಹ ನನ್ನ ಮೇಲೆ ಅದೇ ಅದೇ ನಿಟ್ಟಿನಲ್ಲಿ ಒಂದು ಅಭಿಮಾನ ಇಟ್ಕೊಂಡಿದ್ದಾರೆ. ಹಾಗಾಗಿ ಇಂಥ ನಾಯಕರುಗಳಿಗೆ ಸಿಕ್ಕಿರೋದು ನಮ್ಮೆಲ್ಲರಿಗೂ ಸಂತೋಷದ ವಿಚಾರ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ನಮ್ಮ ಪಂಚಾಯತಿ ವತಿಯಿಂದ ಅವ್ರಿಗೆ ಯಾವ ರೀತಿ ಗೌರವ ಕೊಡಬೇಕು ಅನ್ನೋದ್ರ ಬಗ್ಗೆ ನಾವೆಲ್ಲ ಪಂಚಾಯತಿ ಅಧ್ಯಕ್ಷರು ತೀರ್ಮಾನ ಮಾಡಿ ಮುಂದಿನ ದಿನಗಳಲ್ಲಿ ಒಂದು ಕಾರ್ಯಕ್ರಮ ಮಾಡೋಂಥ ಕೆಲಸ ಮಾಡ್ತೀವಿ.
ರಾಜ್ಯ ಕಂಡ ಧೀಮಂತ ನಾಯಕರಾದ ಸನ್ಮಾನ್ಯ ಕಾಗೋಡು ತಿಮ್ಮಪ್ಪನವರಿಗೂ ಹಾಗೂ BS ಯಡಿಯೂರಪ್ಪನವರಿಗೂ ಅದ್ಧೂರಿಯ ಸಮಾರಂಭವನ್ನು ಆನಂದಪುರದಲ್ಲಿ ಶೀಘ್ರವೇ ನಡೆಸಲಾಗುವುದು ಎಂದು ತಿಳಿಸಿದ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ರತ್ನಾಕರ ವನಗೋಡು.
ಮತ್ತು ಈಗ ಈ ಹೋರಾಟಗಾರ, ಈ ಜಿಲ್ಲೆಯ ಒಬ್ಬ ರೈತ ನಾಯಕ, ಈ ರಾಜ್ಯದ ಮುಖ್ಯಮಂತ್ರಿಗಳ ಆದಂಥವರು ಯಡಿಯೂರಪ್ಪನವರಿಗೂ ಸಹ ಡಾಕ್ಟರೇಟ್ ಕೊಟ್ಟಿದ್ದಾರೆ. ಹಾಗಾಗಿ ಸನ್ಮಾನ್ಯ ಯಡಿಯೂರಪ್ಪನವರಿಗೆ ಮತ್ತು ಕಾಗೋಡು ತಿಮ್ಮಪ್ಪನವರಿಗೆ ಎರಡು ಜನರಿಗೂ ಸಹ ಸೇರಿ ನಾವು ಪಕ್ಷಾತೀತವಾಗಿ ಇಲ್ಲಿ ಆನಂದಪುರದಲ್ಲಿ ಒಂದು ನಾಗರಿಕ ಸನ್ಮಾನವನ್ನು ಮಾಡಬೇಕು ಅನ್ನೋದ್ರ ಬಗ್ಗೆಯೂ ಈ ಚಿಂತನೆ ಮಾಡಿದ್ದೀವಿ ನಮ್ಮ ಪಂಚಾಯತಿಯವರು ಮತ್ತು ಇಲ್ಲಿನ ಎಲ್ಲ ಪ್ರಮುಖರೆಲ್ಲ ಸೇರಿ. ಅದು ಮುಂದಿನ ದಿನಗಳಲ್ಲಿ ಯೋಚನೆ ಮಾಡಿ ಯಾವಾಗ ಅಂತೇಳಿ ಅವ್ರನ್ನೂ ಸಹ ಒಂದು ಟೈಮ್ ಕೇಳಿ, ತಿಮ್ಮಪ್ಪನವ್ರನ್ನ ಮತ್ತು ಯಡಿಯೂರಪ್ಪನವ್ರನ್ನ ಒಂದು ಅವರು ಟೈಮ್ ಒಂದು ಡೇಟ್ ಕೊಟ್ಟರೆ ಅಂಥ ಟೈಮಲ್ಲಿ ನಾವು ಒಂದು ಕಾರ್ಯಕ್ರಮ ಮಾಡೋಕ್ಕೆ ಯೋಚನೆ ಮಾಡಿದ್ದೀವಿ ಮುಂದಿನ ದಿನಗಳಲ್ಲಿ. ಅದನ್ನು ಸಹ ಮಾಡೋಂಥ ಕೆಲಸ ಮಾಡ್ತೀವಿ. ಮತ್ತು ಈ ಯಡಿಯೂರಪ್ಪನವರು ಮತ್ತು ಕಾಗೋಡು ತಿಮ್ಮಪ್ಪನವ್ರದ್ದು ಒಂದೇ ಚಿಂತನೆ. ಅವರು ಯಾವುದೇ ಯೋಜನೆಗಳನ್ನು ತಂದರೂ ಸಹ ಬಡವ್ರ ಪರವಾಗಿರೋಂಥ ಆಲೋಚನೆಗಳು ಅವರು ಹೆಚ್ಚು. ಆ ದೃಷ್ಟಿಯಿಂದ ಅವ್ರನ್ನ ಎಲ್ಲ ಯಾರೂ ಒಂದು ಪಕ್ಷಕ್ಕೆ ಸೀಮಿತವಾಗಿ ನೋಡ್ತಾ ಇಲ್ಲ, ಎಲ್ಲ ಪಕ್ಷಾತೀತವಾಗಿ ಅವ್ರ ನಾಯಕರು ಅಂತ ಒಪ್ಕೊಂಡಿದ್ದಾರೆ. ಆದರೆ ಈಗ ನಮ್ಮ ಮಾಜಿ ಸಚಿವರು ಹಾಲಪ್ಪನವರಿದ್ದಾರೆ, ಅವರು ಸಹ ಕಾಗೋಡು ತಿಮ್ಮಪ್ಪನವ್ರಿಗೆ ಯಾವತ್ತೂ ಒಂದು ದಿವಸನೂ ಇವತ್ತಿಗೂ ಅಗೌರವ ತೋರಿಸ್ತಾರೆ ಅಂತಾರಲ್ಲ, ಮತ್ತು ಅವರಿಗೂ ಸಹ ಗೌರವ ಕೊಟ್ಕೊಂಡಿದ್ದಂಥವ್ರು. ಅವ್ರ ಹತ್ರನೂ ನಾವು ಚರ್ಚೆ ಮಾಡಿ ಈ ಕಾರ್ಯಕ್ರಮದ ಬಗ್ಗೆ ಚಿಂತನೆ ಯೋಚನೆ ಮಾಡ್ತೀವಿ. ಮತ್ತು ಈಗಿನ ಅವ್ರು ಏನು ತಂದ ಅಂತ ಈಗ ಕಾಗೋಡು ತಿಮ್ಮಪ್ಪನವರು ಸಹ ಸಾಕಷ್ಟು ಅಭಿವೃದ್ಧಿ ಮಾಡಿದ್ದಾರೆ. ಆದರೆ ಈಗಿನ ಅಧಿಕಾರದಲ್ಲಿದ್ದಂಥವ್ರು ಅದ್ರ ಬಗ್ಗೆ ಯೋಚನೆ ಮಾಡಿ ಅದನ್ನು ಮುಂದುವರ್ಸೋಂಥ ಕೆಲಸನೂ ಮಾಡಬೇಕು. ಯಾಕಂದರೆ ಯೂನಿವರ್ಸಿಟಿಗೆ ಅವತ್ತೇನು ಅನುದಾನ ಬಂದು ಕಾಮಗಾರಿ ಆಯ್ತು, ಅದು ಬಿಟ್ಟರೆ ಅಷ್ಟ್ರ ಮೇಲೆ ಯಾವುದೇ ರೀತಿಯಲ್ಲಿ ಬಂದಿಲ್ಲ. ಶಾಲೆಗಳಿರ್ಬೋದು, ಹಾಸ್ಟೆಲ್ಗಳಿರ್ಬೋದು, ಆಸ್ಪತ್ರೆಗಳಿರ್ಬೋದು, ಹೆಚ್ಚಿನ ಒಂದು ಕಾಳಜಿ ವಹಿಸಿ ಅದ್ರ ಬಗ್ಗೆ ಗಮನ ಹರಿಸೋ ಅಂಥ ಕೆಲಸ ಮಾಡಬೇಕು. ಯಾಕಂದರೆ ಕಾಗೋಡು ತಿಮ್ಮಪ್ಪನವರು ಗೆದ್ದಂಥ ಕ್ಷೇತ್ರ ಇಡೀ ರಾಜ್ಯದಲ್ಲಿ ಕಾಗೋಡು ತಿಮ್ಮಪ್ಪನವರು ಅಂದರೆ ಅದಕ್ಕೊಂದು ಹೆಸರಿದೆ, ಯಡಿಯೂರಪ್ಪನವರು ಅಂದರೆ ಒಂದು ಹೆಸರಿದೆ, ಬಂಗಾರಪ್ಪನವರು ಅಂದರೆ ಒಂದು ಹೆಸರಿದೆ. ಯಾಕಂದರೆ ಈ ಜಿಲ್ಲೆ ಒಳಗೆ ಎಲ್ಲರೂ ಸಹ ಒಂದು ಹೋರಾಟದಿಂದ ಬಂದು ಇಡೀ ರಾಜ್ಯದ ಜನರಿಗೆ ಅನೇಕ ಸೌಲಭ್ಯಗಳನ್ನು ಒದಗಿಸಿಕೊಟ್ಟಂಥವ್ರು ಇವರೆಲ್ಲರೂ ಹೋರಾಟ ಮಾಡಿ ಅವರ ಸ್ವಂತಕ್ಕಾಗಿ ಮಾಡಿದ್ರಲ್ಲ ಅಂಥ ನಾಯಕರನ್ನ ನಮ್ಮ ಜಿಲ್ಲೆ ಒಳಗೆ, ನಮ್ಮ ತಾಲೂಕೊಳಗೆ ಕೊಟ್ಟಂಥ ಜಿಲ್ಲೆ ಮತ್ತು ತಾಲೂಕು. ಆ ದೃಷ್ಟಿಯಿಂದ ಈ ಜಿಲ್ಲೆಗೆ, ಈ ತಾಲೂಕಿಗೆ ಕಳಂಕ ತರೋಂಥ ಕೆಲಸನ ಅಧಿಕಾರದಲ್ಲಿ ಇದ್ದಂಥವ್ರು ಯಾರೂ ಸಹ ಮುಂದಿನ ದಿನಗಳಲ್ಲಿ ಮಾಡಬಾರ್ದು ಅನ್ನೋದು ಈ ಮೂಲಕ ನಾನು ತಿಳಿಸ್ತೇನೆ.
ಪತ್ರಿಕಾ ಹೇಳಿಕೆಯಲ್ಲಿ ಆನಂದಪುರ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಮೋಹನ್ ಕುಮಾರ್, ಗೌತಮಪುರ ಗ್ರಾಮ ಪಂಚಾಯತ್ ಸದಸ್ಯರಾದ ಪರಮೇಶ್ವರ್ ಹಾಗೂ ಪ್ರಮುಖರಾದ ರೇವಪ್ಪ, ಮಹೇಶ್ ಗೌಡ ಗೇರ್ಬಿಶ್ ಇನ್ನಿತರರು ಉಪಸ್ಥಿತರಿದ್ದರು.